ನೀವು ತುಂಬಾ ಪ್ರೀತಿ ಮಾಡುವಂತ ವ್ಯಕ್ತಿನ ಮಿಸ್ ಮಾಡ್ಕೋತಿರ್ಬೇಕಾದ್ರೆ ಅವ್ರು ನಿಮ್ಮನ್ನ ವ್ಯಾಲ್ಯೂಸ್ ಕೊಡ್ದಿರಾ ಅವರೇ ನಿಮ್ಮನ್ನ ದೂರ ಮಾಡಿ ಹೋದಾಗ ಅವ್ರು ನೆನಪಾಗ್ತಿರತ್ತೆ ಅನ್ಕೊಳ್ಳೋಣ. ಆ ಟೈಮಲ್ಲಿ ಈ ಮೂರು ತಪ್ಪು ಕೆಲಸ ಮಾಡಬೇಡಿ. ಏನು ಅಂತ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ as usual first time channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಏನ್ ಅನ್ಸುತ್ತೆ ವಿಡಿಯೋ ಪೂರ್ತಿ ನೋಡಿದ್ಮೇಲೆ ಕಮೆಂಟ್, ಲೈಕ್ ಈ ಪಾಯಿಂಟ್ ಮೇಲೆ ಕಮೆಂಟ್ ಮಾಡಕ್ ನೀವು ಕಮೆಂಟ್ ಮಾಡಲೇಬೇಕು. ಓಕೆ, ಸೊ ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಮತ್ತೆ ಕಾಲ್ ಅಂಡ್ ಮೆಸೇಜ್ ಮಾಡುವಂಥದ್ದು. ಯಾರೋ ನಿಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿರ್ತಾರೆ ದುರಹಂಕಾರದಿಂದ, ಬ್ರೇಕಪ್ ಮಾಡ್ಕೊಂಡು what ever ಈ ಥರದ್ದು ಆಗಿರತ್ತಲ್ಲ. ಸೊ ಅವಾಗ ನೀವು ಮತ್ತೆ ಅವರಿಗೆ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡಿದಾಗ ಸೊ ನಿಮ್ಮ ಮೇಲೆ ತುಂಬಾ ಇಂಪ್ಯಾಕ್ಟ್ ಬೀಳುತ್ತೆ. ಯಾವ ತರ ಅಂತ ಹೇಳಿದ್ರೆ, ಅವರಲ್ಲಿ ಈಗೋಯಿಸ್ಟಿಕ್ ಮೈಂಡೆಡ್ ಆಗಿ ನೀವು ಕಾಲ್ ಮಾಡ್ತೀರ ಅನ್ಕೊಳ್ಳಿ, ನಿಮ್ ಪ್ರೀತಿ ಕಾಣ್ತಿರಲ್ಲ ಅಲ್ಲಿ, ಅವರಲ್ಲಿ ಈಗೋ ಕಾಣ್ತಿರತ್ತೆ. ಸರಿ, ನಿಮ್ ನಿಮ್ಮ ಒಂದು ಪ್ರೀತಿ ಅವರಿಗೆ ಈಗೋ ತರ ಕನ್ವರ್ಟ್ ಆಗ್ತಾ ಇರತ್ತೆ. ಮತ್ತೆ ಹೆಂಗ್ ಬಂದ್ರು ನೋಡು, ನಮ್ ನಾವಿಲ್ಲ ಅಂದ್ರೆ ನಡೆಯಲ್ಲ ಇವ್ರ ಲೈಫು, ಈ ತರದ ಮೆಂಟಾಲಿಟಿ ಅವ್ರಲ್ಲಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ನೀವು ಮತ್ತೆ ಕಾಲ್ ಮೆಸೇಜ್ ಮಾಡಕ್ ಹೋಗ್ಬೇಡಿ. ಯಾರು ನಿಮ್ಮ ವ್ಯಾಲ್ಯೂಸ್ನ ಬೆಲೆ ಕೊಡ್ತಿಲ್ಲ ಅಂಡ್ ಭಾವನೆಗಳಿಗೆ ಸ್ಪಂದನೆ ಮಾಡ್ತಿಲ್ಲ ಅಂತ ಹೇಳಿದ್ರೆ ಅವ್ರು ಯಾರೇ ಆಗ್ಲಿ ಬಿಟ್ಟಾಕಿ, ಕಾಂಟ್ಯಾಕ್ಟೇ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈಗೋಯಿಸ್ಟಿಕ್ ಮೈಂಡ್ ಬಂದಾಗ ನಿಮ್ಮನ್ನ ಕೇವಲವಾಗಿ ನೋಡ್ತಾರೆ. ನೆಕ್ಸ್ಟ್ ಏನಂದ್ರೆ ಆತ್ಮಗೌರವ ಸಾಯಿಸೋದು. ಲೈಕ್ ನೀವು ಅವರಿಗೆ ಮತ್ತೆ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡೋಕೆ ಶುರು ಮಾಡಿದ್ರೆ ನಿಮ್ಮ ಆತ್ಮ ನಿಮಗೆ ನೆನಪಿರಲಿ, ನಿಮ್ಮ ಆತ್ಮಗೌರವ ನೀವೇ ಸಾಯಿಸ್ತೀರಾ. ಗೌರವ ಆತ್ಮಗೌರವ ಇಲ್ಲ ಅಂದ್ರೆ ಮನುಷ್ಯ ಬದುಕಿದ್ದು ಸತ್ತ ಹಾಗೆ ನನ್ನ ಪ್ರಕಾರ. ಆತ್ಮಗೌರವ ಸಾಯಿಸ್ಕೊಂಡು ಬದುಕೋದಾದ್ರೆ ಆ ಬದುಕು ಬದುಕೇ ಅಲ್ಲ ಆಕ್ಚುಲಿ. ಪ್ರತಿಯೊಬ್ಬರಿಗೂ ಯಾರು ಇರ್ಲಿ ಇರದೇ ಇರ್ಲಿ, ಬದುಕಿದೀವಿ ಅಂತ ಹೇಳಿದ್ರೆ ಆತ್ಮಗೌರವ ಇಟ್ಕೊಂಡು ಬದುಕ್ಬೇಕು ಮನುಷ್ಯ ಪ್ರತಿಯೊಬ್ರು ಕೂಡ. ಯಾವುದೇ ಒಬ್ಬ ವ್ಯಕ್ತಿ ಹತ್ರ ಮಾತಾಡಿದ್ರು ಒಂದು ಗೌರವ ಇದ್ದು ಮಾತಾಡ್ಬೇಕು. ಅದು ಯಾರೇ ಇರ್ಲಿ, ಗಂಡ, ಹೆಂಡತಿ, ಅಪ್ಪ, ತಂದೆ, ಮಕ್ಕಳು ಯಾರೇ ಇರ್ಲಿ. ನಾವು ನಮ್ಮ ದೇಹ ಅಂದ್ರೆ ನಾವು ಅಂದ್ರೆ ನಮ್ಮ ಆತ್ಮ, ಅದಕ್ಕೊಂದು ಗೌರವ ಇದೆ, ಅದರದೇ ಅದೊಂದು ತೂಕ ಇದೆ, ಒಂದು ಏನಂತ ಹೇಳ್ತೀವಿ ಗತ್ತಿದೆ. ಅದನ್ನ ಅದನ್ನ ನಾವ್ ನಾವೇ ಸಾಯಿಸ್ಕೊಂಡು ಅವ್ರ ಹತ್ರ ಸರೆಂಡರ್ ಆಗ್ಬಾರ್ದು. ಹಂಗ ಆಗ್ತಿದೀವಿ ಅಂತ ಹೇಳಿದ್ರೆ ನಮ್ಮಲ್ಲಿ ಬುದ್ಧಿ ಬಹಳ ಕಡಿಮೆ ಇದೆ ಅಂತ ಅರ್ಥ, ದಡ್ತನದಿಂದ ಇದೀವಿ ಅಂತ, ವಾಸ್ತವತೆನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅರ್ಥ ನನ್ನ ಪ್ರಕಾರ. ಸೊ ಅದಕ್ಕೇನೆ ಆತ್ಮ ಗೌರವ ಸಾಯಿಸ್ಕೊಂಡು ಹೋಗ್ಬಾರ್ದು. ಅಂಡ್ ಆತ್ಮಗೌರವ ಸಾಯಿಸ್ಕೊಂಡು ಹೋದ್ರೆ ಅವ್ರು ನಮ್ಮನ್ನ ಲೈಫಲ್ಲಿ ಸಾಯಿಸ್ಬಿಡ್ತಾರೆ, ಇದು ನೆನಪಿರ್ಬೇಕು. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನಿಮ್ಮ ಸಮಯ ಅವರಿಗೋಸ್ಕರ ಇಡೋದು. ಅವ್ರು ಬಿಟ್ಟು ಹೋಗಿ ನಿಮ್ಮನ್ನು ಮೋಸ ಮಾಡಿ ಅಥವಾ ಅಹಂಕಾರದಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ರೆ ಸ್ಟಿಲ್ ಕೆಲವೊಬ್ರು ಹೆಂಗ್ ಮಾಡ್ತಾರೆ ಅಂದ್ರೆ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ, ಅವರೇ ಸರ್ವಸ್ವ ಅನ್ಕೊಂಡು ಕೂತಿರ್ತಾರೆ. ಏನಿದು, ನಿಮಗ್ ಸಿಗೋ ಸಮಯ ಅವ್ರ ಬಗ್ಗೆ ಯೋಚನೆ ಮಾಡಿ ನಿಮ್ ಸಂತೋಷನ ಅವ್ರ ವಿಚಾರದಲ್ಲಿ ಹಾಳು ಮಾಡ್ಕೊಂಡು ಹೋಗ್ತಾ ಇರ್ತೀರಿ. ಇದು ಯಾವ ಸೀಮೆ ನ್ಯಾಯ ಇದು? ಹೇಳೋದು ಸುಲಭ ಅಂತ ನೀವು ಅನ್ಬೋದು, ಬಟ್ ಸ್ಟಿಲ್ ಹೇಳ್ತೀನಿ ನಾನು. ಈಗ ನಿಮ್ಗೆ ಸಿಕ್ಕಿರೋ ಸಮಯನ ಅವ್ರಿಗೋಸ್ಕರ ಯೋಚನೆ ಮಾಡಿ ಮಾಡಿ ನಿಮ್ ಲೈಫ್ ಹಾಳು ಮಾಡ್ಕೊಂಡ್ರೆ ಅವ್ರಲ್ಲಿ ಖುಷಿಯಾಗಿ ಬದುಕ್ತಾ ಇರ್ತಾರೆ. ಏನ್ ನ್ಯಾಯ ಸಿಕ್ದಂಗ ಆಯ್ತು? ಅಥವಾ ಅವ್ರ ಬಗ್ಗೆ ಯೋಚನೆ ಮಾಡಿ ನಿಮಗೇನ್ ಪ ನಿಮಗೇನ್ ಸಿಕ್ಕಂಗಾಯ್ತು? ಏನೂ ಪಡ್ಕೊಂಡಿಲ್ಲ ನೀವು. ಸರಿ, ಯೋಚನೆ ಮಾಡ್ತಿದ್ದೀರಾ, ಎಲ್ಲೋ ಒಂದ್ ಕಡೆ ಅವ್ರು ಸರಿ ಹೋಗ್ತಿದ್ದಾರೆ, ಅವ್ರಿಗೆ ಅವ್ರಿಗೆ ಅವ್ರ ತಪ್ಪು ಅರಿವಾಗ್ಬಿಟ್ಟು ಮತ್ತೆ ಬರ್ತಾ ಇದಾರೆ ಅಂದ್ರೆ ಯೋಚನೆ ಮಾಡೋಣ. ಅವ್ರ ಪಾಡಿಗೆ ಮೂರ್ ಹೊತ್ತು ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಒಳ್ಳೆ ಬಟ್ಟೆ ಹಾಕೊಂಡು ಚೆನ್ನಾಗಿರ್ಬೇಕಾದ್ರೆ ಇಲ್ಲಿ ನೀವು ನಿಮ್ ಸಮಯನ ಅವ್ರಿಗೋಸ್ಕರ ಯೋಚನೆ ಮಾಡಿ ಮಾಡಿ ಕೊರಗ್ತಾ ಕಣ್ಣೀರ್ ಹಾಕ್ತಾ ಇಲ್ಲೇ ಒದ್ದಾಡ್ತಿದ್ದೀರಾ. ನಿಮ್ ಕೆಲ್ಸ ಕಾರ್ಯ ಏನು ಇಲ್ಲ, ಜನ ನಿಮ್ಮನ್ನ ಕೇವಲವಾಗಿ ನೋಡ್ತಿದ್ದಾರೆ. ಈ ಪರಿಸ್ಥಿತಿನಲ್ಲಿ ನೀವಿರ್ತೀರಿ, ಅದು ನಿಮಗೆ ಅರ್ಥನೂ ಆಗ್ತಿರಲ್ಲ. ಅರ್ಥ ಆದ್ರೂ ಕೂಡ ಅದರಿಂದ ಮುಂದೆ ಹೋಗ್ಬೇಕು ಅಂತ ನಾನು ಅನಿಸ್ತಾ ಇರಲಿ. ಎಷ್ಟೋ ಜನ ಈ ತಪ್ಪುಗಳು ಮಾಡ್ತಾ ಇರ್ತಾರೆ. ಸೊ ನಾನು ಹೇಳೋದು ಇಷ್ಟೇನೆ, ನೀವು ಎಷ್ಟೇ ನೆನಪಾಗ್ಲಿ ಆಗದೆ ಇರಲಿ, ಯಾವುದೇ ಕಾರಣಕ್ಕೂ ಮತ್ತೆ ಕಾಲ್ ಆಗಲಿ ಮೆಸೇಜ್ ಆಗಲಿ ಮಾಡಕ್ ಹೋಗ್ಬೇಡಿ. ಆತ್ಮಗೌರವ ಅದನ್ನ ಇಟ್ಕೊಂಡು ಬದುಕಬೇಕು ಮನುಷ್ಯ ಆದಂಥವ್ನು. ನೆಕ್ಸ್ಟು ನಿಮ್ಮ ಸಮಯ ಇನ್ನೊಬ್ಬರಿಗೋಸ್ಕರ ಮೀಸಲಿಡಬೇಡಿ. ಅದು ಅವಶ್ಯಕತೆ ಇದೆಯಾ, ಅದರಿಂದ ನಿಮಗೆ ನೆಮ್ಮದಿ ಖುಷಿ ಸಿಗ್ತಾ ಇದೆಯಾ, ಅವಾಗ ನೀವು ಸಮಯ ಮೀಸಲಿಡಿ. Okay, I think video clarity ಕೊಟ್ಟಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much, bye.